ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಓ, ನಾನ್ ಚೆನ್ನಾಗಿದ್ದೀನಿ. ಸ್ವಲ್ಪ ಚಳಿ ಅಷ್ಟೇ. ಹೊಟ್ಟೆ ತುಂಬಾ ಉಂಡಿದೀನಿ. ಒಂದ್ ಮುದ್ದೆ, ಎರಡು ಸೌಟ್ ಅವರೆಕಾಳು ಹಾಕೊಂಡು ತಿಂದಿದ್ದೀನಿ. ಹೋಗಿ ಸ್ವಲ್ಪ ನಿದ್ದೆ ಮಾಡಿದೆ, ಅಷ್ಟೇ ಸಾಕು. ಅಜ್ಜಿ ಬಾರಜ್ಜಿ, ಮನೆಗೆ ಮಗನ ಹೋಗ್ತಾ ಇಲ್ವಾ? ನನ್ಗಿನ್ನು ಕೆಲಸ ಐತಿ. ಸರಿ ಆಯ್ತು. ಹೋಗಲ್ಲ ಆಶಿಗೆ. ಎಂತ ಊಸ್ ಬಿಟ್ಟೈತ್ ನೋಡು. ಐ, ನೀನ್ ನನ್ ಜೊತೆ ಮನಿಕೆ ಬಡಿ ಇವತ್ತು ರೂಮಾಗ ಹೋಗಿ ಮನಿಕೆ. ಇಲ್ಲ, ನಿನ್ ಜೊತೆಗೆ ಮನಿಕೆ ಮದು. ಇವತ್ತು ನನ್ ಕತೆ ಗೋವಿಂದ. ಹೆಂಗ್ ಮನಿಕೆ ಬೇಕಯ್ಯನ ಗುಂಡಕಯ್ಯ? ಇದ್ಯಾಕೆ ರಂಗಮ್ಮ ಇವಾಗ ಬರ್ತಾಳೆ? ಬಾರ ರಂಗಮ್ಮ. ಅಲ್ಲ ರಂಗಮ್ಮ, ರಪ್ಪನ್ ಬರ್ಬೇಕು ತಾನೆ ಯಾವಾಗ್ಲೇ? ಅವರೆಕಾಳು ಸಾರು ಮಾಡಿದ್ದೆ, ಮುದ್ದೆ ಮಾಡಿದ್ದೆ. ಇಲ್ಲ, ನಮ್ಮನೆಗೂ ನಾನು ತೊಗರಿಕಾಳು ಹುಳಿ ಸಾರು ಮಾಡಿದ್ದೆ, ಊಟ ಮಾಡ್ಕೊಂಡು ಬಂದೆ ನಾನು. ಹೌದೇನು? ಇವತ್ತನ್ನ ಬರ್ತಿರ್ಲಿಲ್ಲ ಯಾವತ್ತೂ. ನಮ್ಮ ಹನುಮಂತಜ್ಜ ಊರ್ಗ್ ಹೋಗಿಲ್ವೇ? ಹೋಗ್ಬೇಕಾರ ಯಪ್ಪ, ಇಲ್ಲ ಒಬ್ಳೆ ಮನಿಕೆ ಬೇಡ, ಸುಮ್ಮನೆ ಹೋಗಿ ಆ ಗುಂಡಜ್ಜಿ ಅವ್ರ ಮನೆಗೆ ಹೋಗಿ ಮನಿಕೆ ಅಂತಂತ, ಅದಕ್ಕೆ ನಾನು ಬಂದಮ್ಮ. ಹೌದೇನು? ಬಾ ಕುಕ. ಹೇಳು ರಂಗಮ್ಮ. ಏನಿಲ್ಲ ಗುಂಡಕೈ, ನೀನೇ ಹೇಳ್ಬೇಕು. ನಿದ್ದೆ ಬತ್ತೈತೆ? ಏನಿಲ್ಲ. ಎಲ್ಲ ಹುಡುಗ ಚಿಂಟು ಕಾಣಿಸ್ತಿಲ್ಲ. ಆಲೆ ಹೋಗಿ ಮನೆ ಕೇಳೈತಿ. ಇರು ಬಂದೆ, ಹೋಗಿ ಮನಿಕೆಮ್ಮನ. ಇನ್ನೇನ್ ಮಾಡದ್, ಹಂಗೆ ಮಾತಾಡ್ಕೊಂಡು ಮನಿಕೆಮ್ಮನ. ಹ್ಞೂ ಸರಿ. ಹಬ್ಬಬ್ಬ, ಏನ್ ಚಳಿನಪ್ಪ ದೇವ್ರೇ. ಸರಿ ರಂಗಮ್ಮ, ನಡಿ ಹೋಗೋಣ ಮನಿಕೆಮ್ಮನ ನಡಿ. ಅಲ್ಲ ನೋಡ, ಹುಡುಗ ಅಲ್ಲಿ ಗೊರಕಿರ್ತೈತಿ. ಹ್ಮ್ ಎತ್ಲಾಗ ಮನಿ ಕೆಮ್ತೀಯ? ಆ ಹುಡುಗ ನೋಡ, ಒಳ್ಳೆ ನೆಲದ ಮೇಲೆ ಹಂಗ ಮನಿ ಕೆಣೈತಿ. ಆ ಹುಡುಗ ಹಂಗೆ ಮನಿ ಕೆಮ್ಮ, ಚಿಂತೆ ಮಾಡ್ಬಿಡು ಬಾ. ನಾನು ಅತ್ಲಾಗೆ ಮನಿ ಕೆಮ್ತೀನಿ ಹೇಳು. ಚೆನ್ನಾಗಿ ನಿದ್ದೆ ಮಾಡಿ ಹಂಗ. ಸರಿ ಗುಂಡಜ್ಜಿ. ಅಮ್ಮಮ್ಮಮ್ಮ, ಏನ್ ಚೋಳಿ ನಮ್ಮ ತಾಯಿ. ದೇವ್ರೇ ದೇವ್ರೆ ಭಗವಂತ, ಎಂತ ಊಸಪ್ಪ. ಯಾರು ಬಿಟ್ಟಿತ್ತು? ಗುಂಡಜ್ಜಿ ಬಿಡ್ತಾ, ಚಿಂಟು ಬಿಟ್ಟು ಒಂದು ಗೊತ್ತಾಗ್ಲಿಲ್ಲ. ದೇವರೇ, ಹೆಂಗಪ್ಪ ಮನಿಕೆ ಮದಿ ಇವತ್ತು? ಅಯ್ಯೋ ದೇವ್ರೇ, ಆ ಕಡೆಗೆ ನೋಡಿದ್ರೆ ಚಿಂಟು ಊಸ್ ಬಿಡ್ತಾನೆ, ಈ ಕಡೆಗೆ ನೋಡಿದ್ರೆ ಗುಂಡಜ್ಜಿ ಗೊರಕಿರ್ತೈತಿ. ಹೆಂಗಪ್ಪ ನಿದ್ದೆ ಮಾಡೋದ್ ನಾನು? ನಾನು ಇನ್ನೊಂದ್ಸಲಿ ಬರಲ್ಲಪ್ಪ ದೇವ್ರೇ. ನಮ್ಮ ಮನೆ ಮನೆ ಕಡೆ ನಿಮ್ದೆ ನಿದ್ದೆ ಮಾಡ್ತಿದ್ದೆ, ಇಲ್ಲಿ ಬಂದು ಅಂತ ತೆಗಿಸಿಗಾಕಂಡಿ. ಗುಂಡಜ್ಜಿ, ಗುಂಡಜ್ಜಿ. ಅಯ್ಯಪ್ಪ ದೇವ್ರೆ, ನನ್ನ ಕೈಲಾಗಲ್ಲಪ್ಪ. ಅಪ್ಪ ದೇವ್ರೆ, ಹೆಂಗ ಕೇಳಿಸ್ತಿಲ್ಲಪ್ಪ. ರಗ್ಗು ಫುಲ್ ಒತ್ಕೊಂಡ್ಬಿಟ್ಟಿದೀನಿ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ತಲೆ ತುಂಬ ರಗ್ಗು ಹೊತ್ಕೊಂಡ್ರೆ ಉಸಿರು ಕಟ್ದಂಗೆ ಆಗ್ತೈತಿ. ಈಚೆಗೆ ಬಂದ್ರೆ ಇವನು ಮೂಸ್ ಬಿಡ್ತಾನೆ, ಗುಂಡಜ್ಜಿ ಗೊರ್ಕಿರ್ತೈತಿ. ಏನ್ ಮಾಡೋದು? ಏನ್ ಗೊರ್ಕಿರ್ತಿಲ್ವಲ್ಲ ಗುಂಡಜ್ಜಿ? ಹೆಂಗ ಈ ಹುಡುಗನ ಊಸ್ ಬಿಡೋದು ಕಡಿಮೆ ಆಗೈತಿ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಏನ್ ಮಾಡ್ಕೊಂಡೆ ನಾನು? ಅಲ್ಲ, ನಾನು ಇಷ್ಟು ಮಾತಾಡ್ಕೊಂತೀನಿ, ಇಬ್ರಕ್ ಒಬ್ರನ ಎದವಲ್ವಲ್ಲ. ಅಯ್ಯಯ್ಯೋ, ರಂಗು ಬ್ರಾಕೆಂಡ್ರೆ ಗುಂಡಜ್ಜಿ ಕೂಡ ಅವರೆಕಾಳು ತಿಂದು ಊಸ್ ಬಿಡ್ತೈತೆ.